Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ಇವತ್ತೊಂದು ಹೊಸ ಹೊಚ್ಚ ಹೊಸ ರೆಸಿಪಿ ತಂದಿದ್ದೀನಿ. ಅದು ಏನಪ್ಪ ಅಂದರೆ ಮೆಕ್ಕೆಜೋಳದ ಪರೋಟ. ಮೆಕ್ಕೆಜೋಳದ ಪರೋಟ ನೋಡಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಇದೊಂದು ಹೊಸ ರೀತಿನೇ ಅಂತ ಹೇಳ್ಬೋದು ಫ್ರೆಂಡ್ಸ. ನಾನು ಮೆಕ್ಕೆಜೋಳ ಮತ್ತು ಮೆಂತ್ಯ ಪಲ್ಯ ಹಾಕಿ ಇವತ್ತು ಪರೋಟ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಮತ್ತು ತುಂಬ ಇಷ್ಟ ಆಗುತ್ತೆ ಇದು ನಿಮಗೂ ಕೂಡ. ಮೆಕ್ಕೆಜೋಳದ ಸಲಾಡು ಇದು ಎಲ್ಲ ಮಾಡ್ಕೊಂಡು ತಿಂದಿರ್ತೀವಿ ಫ್ರೈ ಮಾಡಿ. ಅದು ಈ ಥರ ಒಂದು ಸತಿ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಇಲ್ಲಿ ನಾನು ಒಂದು ಮೆಕ್ಕೆಜೋಳನ ತೊಗೊಂಡಿದ್ದೇನೆ ಫ್ರೆಂಡ್ಸ. ಇದನ್ನೀಗ ಏನು ಮಾಡ್ತೀನಪ್ಪ ಅಂದರೆ, ಹಸಿದು ಸ್ವೀಟ್ ಕಾರ್ನ್ ಇದೆ ಇದು, ಬೇಯಿಸಿಲ್ಲ ಏನಿಲ್ಲ. ಇದನ್ನೀಗ ನಾನು ನೈಸಾಗಿ ಮಿಕ್ಸಿ ಜಾರಲ್ಲಿ ರುಬ್ತೇನೆ. ಇದನ್ನೀಗ ಸ್ವಲ್ಪ ನೈಸಾಗಿ ರುಬ್ತೇನೆ ನೋಡಿ. ಈ ಥರ ಈಗ ಹಿಟ್ಟಿಟ್ಟಾಗಿದೆ, ಫುಲ್ಲು ನೈಸಾಗಿ ರುಬ್ಬಿದ್ದೇನೆ. ಇದನ್ನು ಎತ್ತಿಟ್ಕೋತೇನೆ ಹೀಗೆ ನೋಡಿ. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೇನೆ. ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬೇಕು ಇದಕ್ಕೆ. ನೋಡಿ, ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಜೀರಿಗೆ ಅದರಲ್ಲಿ ಫ್ರೈ ಆಗಲಿ ಎಣ್ಣೆಯಲ್ಲಿ ಫ್ರೆಂಡ್ಸ, ಚೆನ್ನಾಗಿ ಫ್ರೈ ಆಗಬೇಕು ಇದೀಗ. ನೋಡಿ, ಈಗ ಜೀರಿಗೆ ಹಾಕಿದ ಮೇಲೆ ನಾನಿಲ್ಲಿ ಕುಟ್ಟಿ ಇಟ್ಟಿರುವಂಥ ಕಾಯಿ ಮೆಣಸಿದು, ಕಟ್ ಮಾಡಿ ಹಾಕ್ತಾ ಇಲ್ಲ ನಾನಿಲ್ಲಿ, ಕಾಯಿ ಮೆಣಸನ್ನ ಕುಟ್ಟಿ ಹಾಕಿದ್ದೇನೆ. ನೋಡಿ, ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಅರಿಶಿನ ಹುಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೊಂಡಿದ್ದೇನೆ ಅರಿಶಿನ ಹುಡಿ. ಅದನ್ನು ಕೂಡ ಎಣ್ಣೆಯಲ್ಲಿ ನಾನೀಗ ಫ್ರೈ ಮಾಡ್ತೇನೆ. ಎಲ್ಲದರೊಟ್ಟಿಗೆ ಫ್ರೈ ಆಗಬೇಕು ಅದು ಚೆನ್ನಾಗಿ. ಈಗ ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ನಾನೀಗ ಮೆಂತ್ಯ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ತೇನೆ. ನೋಡಿ, ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೆ, ಕಟ್ ಮಾಡಿಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ಸಣ್ಣದಾಗಿ ಇಲ್ಲಿ ನೀವು ಕಟ್ ಮಾಡಿ ಸಹ ಹಾಕೋಬೋದು, ನಿಮಗೆ ಹೇಗೆ ಇಷ್ಟ ನೋಡಿ ಹಾಗೆ. ಇದು ಕಟ್ ಮಾಡಿ ಹಾಕಿದರೆ ಏನಾಗುತ್ತೆ ನಮಗೆ ಇಲ್ಲಿ ಮೆಕ್ಕೆಜೋಳದ್ದು ಪರೋಟ ಒಂದೊಂದು ಎಳೆ ನಮಗೆ ತಿನ್ನುವಾಗ ಸಿಗುತ್ತೆ, ಮಕ್ಕಳಿಗೆ ಒಂಥರ ಖುಷಿ ಆಗುತ್ತೆ ಇದನ್ನು ಈ ಥರ. ಮತ್ತು ಮೇಲ್ಗಡೆ ನಾವು ಕೊಟ್ಟರು ತಿನ್ನಲ್ಲ. ಅದಕ್ಕೆ ಮೆಕ್ಕೆಜೋಳದೊಟ್ಟಿಗೆ ಈ ಥರ ನಾವು ಮೆಂತ್ಯ ಸೊಪ್ಪನ್ನು ಹಾಕಿ ಮಕ್ಕಳಿಗೆ ಕೊಡಬೇಕು, ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದೆಲ್ಲ ಈಗ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲೇ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ. ಚೆನ್ನಾಗಿ ಮಿಕ್ಸ್ ಆಗಬೇಕು ಉಪ್ಪ ಎಲ್ಲ. ಈಗ ಮೆಂತ್ಯ ಸೊಪ್ಪು ಸಕ್ಕರೆ ಬಾಡಿತು ನೋಡಿ, ಎಣ್ಣೆಯಲ್ಲೆಲ್ಲ ಫ್ರೈ ಐತಲ್ಲ. ಗ್ಯಾಸ ಈ ಸಮಯದಲ್ಲಿ ನೀವು ಲೋ ಅಲ್ಲಿ ಇಟ್ಕೊಳ್ಳಿ, ಹೈ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಈಗ ನಾವು ಇಲ್ಲಿ ಇದರಲ್ಲಿ ಮೆಕ್ಕೆಜೋಳನ ಏನು ನಾವು ಮಿಕ್ಸಿ ಮಾಡಿ ಇಟ್ಟಿದ್ದೀವಿ ನೋಡಿ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಇದಕ್ಕೆ ನಾನೀಗ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ, ಇಲ್ಲಿ ಮೆಕ್ಕೆಜೋಳ ಹಾಕಿದ ಮೇಲೆ ನೋಡಿ ಎಷ್ಟು ನೀರಾಯಿತು. ಇದನ್ನು ಹೇಗಪ್ಪ ಇವರು ಪರೋಟ ಮಾಡ್ತಾರೋ ಅಂತೀರಾ? ಇದು ಒಳಗಡೆದು ಸ್ಟಫಿಂಗ್ ಮಾತ್ರ ಫ್ರೆಂಡ್ಸ. ಇದನ್ನು ನಾವೀಗ ಸ್ವಲ್ಪ ಕುದಿಸ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕಬೇಕಾಗತ್ತೆ, ಇಲ್ಲಾಂದರೆ ಇದು ನೀರು ನೀರು ಥರ ಆಗುತ್ತೆ. ನೀವು ಮೆಂತ್ಯ ಸೊಪ್ಪು ಇಲ್ಲ ಅನ್ನೋ ಜಾಗದಲ್ಲಿ ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಹಾಕೋಬೋದು. ಇಲ್ಲಾಂದರೆ ಇಲ್ಲಿ ನುಗ್ಗೆ ಸೊಪ್ಪು ಸಿಗುತ್ತೆ ನೋಡಿ, ಅದನ್ನು ಕೂಡ ಹಾಕೋಬೋದು. ನಾವಿಲ್ಲಿ ಕುದಿಸುವಾಗ ಸ್ವಲ್ಪ ನಮಗೆ ಗಟ್ಟಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇದು ಕುದಿಯುವಾಗ ಚೆನ್ನಾಗಿ. ಮತ್ತು ನಿಮಗೆ ಗಟ್ಟಿ ಬರಲ್ಲ ಅನ್ನೋರು ಏನು ಮಾಡಿ, ಇದನ್ನು ಮಾಡ್ಕೊಳ್ಳಿ, ಸ್ವಲ್ಪ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಗಟ್ಟಿ ಬೇಕು ಅನಿಸಿದರೆ ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಇದು ನೋಡ್ತೇನೆ, ಈಗ ಕುದಿಸ್ತೇನೆ. ಆಗದೇ ಇದ್ದರೆ ಕಡಲೆ ಹಿಟ್ಟನ್ನು ಸಹ ನಾನು ಮಿಕ್ಸ್ ಮಾಡ್ತೇನೆ. ತುಂಬ ಎಳಿದಿದ್ರೆ ಕಡಲೆ ಹಿಟ್ಟು ಹಾಕಲೇಬೇಕಾಗುತ್ತೆ ಫ್ರೆಂಡ್ಸ. ತುಂಬ ಎಳಿದಿಲ್ಲ ಅನ್ನೋರು ಸ್ವಲ್ಪ ಬೆಂದಿದ್ದ ಕಾಳು ಜಾಸ್ತಿ ಬೆಳೆದಿದ್ರೆ ಕಡಲೆ ಹಿಟ್ಟಿನ ಅವಶ್ಯಕತೆಯೇ ಇರಲ್ಲ. ಇಲ್ಲಿ ನಮಗೆ ಸ್ಟಫಿಂಗ್ ಮಾಡ್ಲಿಕ್ಕೆ ನೋಡಿ ಈಗ ಎಷ್ಟು ಗಟ್ಟಿಯಾಗಿ ಬರ್ತಾ ಇದೆ. ಕುದಿಯುವಾಗ ಗಟ್ಟಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ನೋಡಿ ಕುದಿಸ್ಕೋಬೇಕು ನಾವು. ಹಸಿ ಮೆಕ್ಕೆಜೋಳ ಇರೋದ್ರಿಂದ ಕುದಿಸ್ಬೇಕಾಗತ್ತೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬರ್ತಾ ಇದೆಯಲ್ಲ ನೋಡಿ. ನಿಮಗೆ ಗಟ್ಟಿ ಬರಲೇ ಇಲ್ಲ ಅಂದರೆ ನೀವು ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ನಾನೀಗ ಏನು ಮಾಡಿದೆ ಗೊತ್ತಾ ಫ್ರೆಂಡ್ಸ, ನೋಡಿ ಇಲ್ಲಿ ನಾವು ಸ್ಲೋ ಉರಿಯಲ್ಲಿ ಕುದಿಸ್ತಾ ಹೋಗ್ಬೇಕು ಈ ಥರ ತಿರುತ್ತಾ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಕೆರಟ್ ಬಿಡುತ್ತೆ. ನೋಡಿ ಇಷ್ಟು ಗಟ್ಟಿಗಿದೆಯಲ್ಲ. ಈಗ ಇನ್ನೂ ನಿಮಗೆ ಗಟ್ಟಿ ಬೇಕಪ್ಪ ನಮಗೆ ಪರೋಟ ಮಾಡಲಿಕ್ಕೆ, ಇದು ಮಿದುವಾಗುತ್ತೆ ಅನ್ನೋರು ನೀವು ಇಲ್ಲಿ ಕಡಲೆ ಹಿಟ್ಟನ್ನು ಸೇರಿಸ್ಕೋಬೋದು. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೋಬೋದು. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನನಗಿದು ಹದ ಕರೆಕ್ಟಾಗಿ ಬಂದಿದೆ. ಆದರೆ ನಿಮ್ಮ ಸಮಾಧಾನಕ್ಕೆ ನಾನು ಕೂಡ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಇಲ್ಲಿ ನಿಮಗೆ ಸೇರಿಸಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಏನು ಹಾಕಕ್ಕೆ ಹೋಗಲ್ಲ ಫ್ರೆಂಡ್ಸ. ನನಗಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಸಾಕು. ನೋಡಿ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ಸೇರಿಸಿದ್ದೀನಿ. ಇಷ್ಟು ಸಾಕು ನನಗೆ, ಜಾಸ್ತಿ ಏನು ಬೇಡ. ನಾವು ಫುಲ್ ಮೆಕ್ಕೆಜೋಳ ಹಾಕಿರೋದ್ರಿಂದ ನೋಡಿ ಹಸಿ ಕಡಲೆ ಹಿಟ್ಟನ್ನು ಇದೇ ಥರ ನಾವು ಸೇರಿಸಿ ಮತ್ತೆ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಮಾಡಿದ ಹಾಗೆ ನನ್ನ ಕಡಲೆ ಹಿಟ್ಟನ್ನು ಸೇರಿಸೋದು ತುಂಬ ಕಮ್ಮಿ.
ಟೇಸ್ಟಿಗಿರುತ್ತೆ ಅದು, ಒಂಥರ ಚೆನ್ನಾಗಿರುತ್ತೆ. ಆದರೆ ಮೆಕ್ಕೆಜೋಳ ಬೆಳೆದಿದ್ರೆ ಕಡಲೆ ಹಿಟ್ಟು ಹಾಕುವಂಥ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್. ಇಲ್ಲಿ ಸಖತ್ತಾಗಿ ಬರುತ್ತೆ ನೋಡಿ. ಈಗ ಎಲ್ಲ ಮಿಕ್ಸ್ ಆಯ್ತಲ್ಲ, ಇದು ತಣ್ಣಗಾಗಬೇಕಾದ್ರೆ ತುಂಬ ಗಟ್ಟಿಯಾಗಿ ಬರುತ್ತೆ ನಮಗೆ ಇದು. ಆವಾಗ ಇನ್ನೂ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಅದಕ್ಕಾಗಿ ಹೇಳಿದೆ, ತುಂಬ ಮಿದು ಇರುವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಅಷ್ಟು ಗಟ್ಟಿ ಅನಿಸಲ್ಲ, ಅಂದರೆ ಹೂರ್ಣ ಥರ ಗಟ್ಟಿ ಆಗಲ್ಲ ಇದು. ನೋಡಿ, ಈಗ ಅಷ್ಟು ಚೆನ್ನಾಗಿ ಆಯ್ತಲ್ಲ. ಈಗ ನಾನು ಇದಕ್ಕೆ ಗ್ಯಾಸ್ ಆಫ್ ಮಾಡಿ ಬಿಡ್ತೇನೆ ಫ್ರೆಂಡ್ಸ. ಒಂದು 10 ನಿಮಿಷ ಫುಲ್ ನಮ್ಮ ಕೈಯಲ್ಲಿ ಉಂಡೆ ಕಟ್ಲಿಕ್ಕೆ ಬರೋ ಥರ ಬಿಡಬೇಕು. ನೋಡಿ, ಈಗ 10 ನಿಮಿಷ ಆದಮೇಲೆ ಇದು ಎಲ್ಲ ಆರಿದೆ. ಈಗ ಇದರದ್ದು ಕೂಡ ನಾನು ಸ್ಪೂನ್ದು ತಕ್ಕೊಂಬಿಡ್ತೀನಿ ನೋಡಿ, ಎಲ್ಲವನ್ನು ಸೈಡ್ ಎತ್ತಿಡ್ತೀನಿ. ಈಗ ನಿಮಗೆ ಪರೋಟ ಎಷ್ಟು ದೊಡ್ಡದು ಬೇಕು ನೋಡಿ, ಅಷ್ಟು ದೊಡ್ಡದು ಉಂಡೆ ಕಟ್ಕೊಳ್ಳಿ. ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ. ನೋಡಿ, ಹೂರ್ಣದಕ್ಕಿಂತಲೂ ಗಟ್ಟಿಯಾಗಿ ಬಂದಿದೆ. ಒಂದೇ ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಹಾಕಿದ್ದೇನೆ. ನೀವು ತುಂಬ ಮಿದು ಎಳೆ ಕಡಲೆ ಇದು ಮೆಕ್ಕೆಜೋಳ ತೊಗೊಂಡಿದ್ರೆ ಕಡಲೆ ಹಿಟ್ಟು ಸ್ವಲ್ಪನೇ ಜಾಸ್ತಿ ತೊಗೊಳುತ್ತೆ, ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟೇ ಅಷ್ಟೇ. ಇಲ್ಲಿ ನೋಡಿ, ನಾನೀಗ ಇದೇ ಥರ ಈಗ ಎಲ್ಲವನ್ನು ಉಂಡೆ ಕಟ್ಟಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದೊಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದೇ ಥರ ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೋತೇನೆ ಈಗ. ನೋಡಿ, ಇಷ್ಟು ನಾನೀಗ ಉಂಡೆ ಕಟ್ಟಿ ಇಟ್ಟಿದ್ದೇನೆ ಫ್ರೆಂಡ್ಸ. ಇಲ್ಲಿ ಗೋಧಿ ಹಿಟ್ಟನ್ನು ನಾವು ಯಾವ ಥರ ಚಪಾತಿಗೆ ನಾದ್ತೀವಿ ನೋಡಿ, ಅದೇ ಥರ ಸ್ವಲ್ಪ ಉಪ್ಪು ಹಾಕಿ ಗೋಧಿ ಹಿಟ್ಟನ್ನು ಚಪಾತಿಗೆ ನಾದ್ಕೊಳ್ಳೋ ಥರ ನಾದಿಟ್ಟಿದ್ದೇನೆ. ಇದನ್ನು ನಾನು ರೆಸಿಪಿಯಲ್ಲಿ ಏನು ತೋರಿಸಿಲ್ಲ ಫ್ರೆಂಡ್ಸ. ಇದನ್ನೀಗ ಚಿಕ್ಕ ಚಿಕ್ಕದ ಉಳ್ಳೆಗಳನ್ನಾಗಿ ನಾನು ತಗೊಳ್ತಾ ಹೋಗ್ತೇನೆ. ನನಗೆ ಎಷ್ಟು ಬೇಕು ನೋಡಿ ಪರೋಟಕ್ಕೆ ಅಷ್ಟನ್ನು ನಾನು ಇಲ್ಲಿ ತಗೊಳ್ತಾ ಹೋಗ್ತೇನೆ ನೋಡಿ. ಈ ಥರ ಹಿಟ್ಟು ಒಂದು ಸ್ವಲ್ಪ ತೊಗೊಂಡೆ ಈ ಥರ ಮಾಡ್ಕೋತೇನೆ ನೋಡಿ, ಕಾಣ್ತಿರ್ಬೋದಲ್ಲ. ಇದ್ರ ಮಿಡ್ಲಲ್ಲಿ ನಾನೀಗ ಒಂದೊಂದೇ ಉಂಡೆನ ಇಡ್ತೇನೆ ನೋಡಿ. ಇಲ್ಲಿ ಇಟ್ಟು ನಾವು ಯಾವುದು ಆಲೂಗಡ್ಡೆ ಪರೋಟ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ನಾವು ಮಾಡಿಕೊಂಡ್ರೆ ಸಾಕು. ಸ್ಟಫಿಂಗ್ ಎಲ್ಲ ಒಳಗಡೆ ಹೋಗ್ಬೇಕಷ್ಟೇ. ಈಗ ನಿಮಗೆ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕಾಗುತ್ತೆ ಇದನ್ನು ನೋಡಿ. ಎಷ್ಟು ಚೆನ್ನಾಗಿ ಬತ್ತು ನೋಡಿ ಫಿನಿಶಿಂಗ್ ನೋಡಿ. ಹೋಳಿಗೆ ಯಾವ ಥರ ತುಂಬ್ಕೋತೀವಿ ನೋಡಿ ಆ ಥರ. ಈಗ ನಾನು ಇದನ್ನೆಲ್ಲವನ್ನು ತುಂಬಿಟ್ಕೋತೀನಿ ನೋಡಿ. ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಈ ಥರ ಮಾಡಿ ಉಂಡೆ ಮಾಡಿದ್ನೆಲ್ಲ ಪರೋಟಕ್ಕೆ, ಇದಕ್ಕೆ ನಾನೀಗ ಒಣ ಗೋಧಿ ಹಿಟ್ಟು ಸ್ವಲ್ಪ ಮೇಲ್ಗಡೆ ಹಾಕೋತೀನಿ. ಈ ಥರ ಹಾಕಿ ಲಟ್ಟಿಸ್ತೇನೆ. ಇದು ಪರೋಟಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ, ಸಖತ್ತಾಗಿ ಬರುತ್ತೆ ನೋಡಿ. ಈ ಥರ ನಿಮಗೆ ಎಷ್ಟು ತೆಳು ಬೇಕು ನೋಡಿ ಅಷ್ಟು ತೆಳು ಲಟ್ಟಿಸ್ಕೊಳ್ಳಿ ಫ್ರೆಂಡ್ಸ. ನಾವು ಮೆಕ್ಕೆಜೋಳನ ಮಿಕ್ಸಿಗೆ ಹಾಕಿರೋದ್ರಿಂದ ಅಷ್ಟು ಈಸಿಯಾಗಿ ಹೊರಗೆ ಬರಲ್ಲ ಅದು. ನೋಡಿ, ನಮಗೆ ಎಷ್ಟು ದೊಡ್ಡದು ಬೇಕು ನೋಡಿ ಅಷ್ಟು ದೊಡ್ಡದನ್ನು ಲಟ್ಟಿಸ್ಕೋಬೋದು. ನಾನೀಗ ಈ ಥರ ಲಟ್ಟಿಸ್ಕೊಂಡಿದ್ದೇನೆ ನೋಡಿ, ಇಲ್ಲಿ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ. ಈಗ ನಾನು ಇಲ್ಲಿ ಮಾಡಿಟ್ಟಿರುವಂಥ ಪರೋಟನ ಹಾಕ್ತೇನೆ. ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ. ನೀವು ಇಲ್ಲಿಗ ಸ್ವಲ್ಪ ಇದು ಬೆಂದ ಮೇಲೆ ತಿರುಗಿಸಿ ಹಾಕ್ತೇನೆ. ಒಂದು ನಿಮಿಷ ಆದಮೇಲೆ ತಿರುಗಿಸಿ ಹಾಕೋತೇನೆ. ನೋಡಿ, ಒಂದು ನಿಮಿಷ ಆಗಿದೆ, ಈಗ ತಿರುಗಿಸಿ ಹಾಕ್ತೇನೆ ನೋಡಿ. ಈಗ ಇದಕ್ಕೆ ನೀವು ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೋಬೋದು, ಬೇಡಪ್ಪ ನಮಗೆ ತುಪ್ಪ ಬೇಕಂದರೆ ತುಪ್ಪ ಕೂಡ ಹಾಕೋಬೋದು. ಇಲ್ಲಿ ಎಣ್ಣೆ ಹಾಕಿ ನಾನು ನಿಮಗೆ ಬೇಯಿಸಿ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮಗೆ ಇಲ್ಲಿ ಡಯಟ್ನವ್ರಿಗೆ ಬೇಕಂದರೆ ಎಣ್ಣೆನೂ ಬೇಡ, ಬೆಣ್ಣೆನೂ ಬೇಡ, ಹಾಗೆ ನೀವು ಇಲ್ಲಿ ಬೇಯಿಸಿ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ನಾವೇನು ಹಿಟ್ಟು ಹಚ್ಚಿ ಬೇಯಿಸಿರ್ತೀವಿ ನೋಡಿ, ಹಾಗೆ ತಿನ್ಬೋದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ ಪರೋಟ, ಸಖತ್ತಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿಯೂ ಮೆಕ್ಕೆಜೋಳ ತಂದಿದ್ದರೆ ಇದ್ದರೆ ಮನೆಯಲ್ಲಿ ಈ ಥರ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ. ನೋಡಿ, ಮಾತ್ರ ಸಿಕ್ಕಾಪಟ್ಟೆ ಸ್ಮೂತ್ ಆಗುತ್ತೆ ಇದು, ಗಟ್ಟಿಯಾಗಿ ಬರಲ್ಲ, ಮೆತ್ತಗಂದರೆ ಮೆತ್ತಗೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಎಲ್ಲ, ಸಖತ್ತಾಗಿದೆ ಮೆಕ್ಕೆಜೋಳದ ಪರೋಟ. ನೋಡಿ, ಇದನ್ನು ಯಾರೂ ಮಾಡಿಲ್ಲ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಆಲ್ಮೋಸ್ಟ್ ಈ ಥರ ಯಾರೂ ಮಾಡೋಕ್ಕೆ ಹೋಗಿಲ್ಲ, ಫಸ್ಟ್ ಟೈಮ್ ಅಂಥೇಳಿ ನಾನು ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ. ನಿಮ್ಗೆ ಇಷ್ಟ ಆದರೆ ನೀವು ಮನೆಯಲ್ಲಿ ಮಾಡಿ ತಿನ್ನಿ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ, ತೆಗಿತೇನೆ ಫ್ರೆಂಡ್ಸ. ನೋಡಿ, ನಾನೀಗ ಒಂದು ಪ್ಲೇಟಿಗೆ ತಕ್ಕೋತೇನೆ. ಯಾವ ಥರ ಬಂದಿದೆ ನೋಡಿ ಮೆಕ್ಕೆಜೋಳದ ಪರೋಟ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೆಕ್ಕೆಜೋಳದ್ದು ಪರೋಟ ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ, ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಒಳಗಡೆ ಹೂರ್ಣ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ ಅಲ್ಲ, ತುಂಬ ಟೇಸ್ಟಿಯಾಗಿದೆ. ಇದರೊಟ್ಟಿಗೆ ಮೊಸರು ಅಥವಾ ಚಟ್ನಿ ಏನಾದರೂ ಇದ್ದರೆ ಪರವಾಗಿಲ್ಲ, ಹಾಗೇನೂ ತಿನ್ಬೋದು. ಖಾರ ಉಪ್ಪು ಎಲ್ಲ ಇರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.